ಬೆಂಗಳೂರು ಸ್ವಾತಂತ್ರ್ಯ ದಿನಾಚರಣೆ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ ಯಾವ ರೀತಿ ಬಗೆಹರಿಸಬೇಕು, ಏನಿದೆ ಸಮಸ್ಯೆ ಬಗ್ಗೆ ಹೇಳಿ.
ನಮಸ್ತೆ. ಕರ್ನಾಟಕದ ಅಧಿಕಾರದಲ್ಲಿರುವಂತಹ ಸಿದ್ದರಾಮಯ್ಯ ಅಪ್ಪಾಜಿ ಆಗಬಹುದು, ಉಪಮುಖ್ಯಮಂತ್ರಿ ಆಗಿರಬಹುದು, ಅಥವಾ ಕೇಂದ್ರ ಸರ್ಕಾರ ನಡೆಸ್ತಿರುವಂತಹ ಪ್ರಧಾನಮಂತ್ರಿ ಆಗಿರಬಹುದು, ಎಲ್ಲಾ ರಾಜ್ಯದಲ್ಲೂ ಎರಡೇ ಭಾಷೆ ಇರೋದು. ಬೇರೆ ಬೇರೆ ರಾಜ್ಯಗಳಲ್ಲಿ ದ್ವಿಭಾಷೆ. ನಮ್ಮಲ್ಲಿ ಯಾಕೆ ತ್ರಿಭಾಷೆನೇ ಬೇಕು ಅಂತ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ? ತ್ರಿಭಾಷೆನ ಬೇಕು ಅಂತ ಹಿಂದಿ ಭಾಷೆನ ಒತ್ತಡಪೂರ್ವಕವಾಗಿ ಯಾಕೆ ಹೇರ್ತಾ ಇದ್ದಾರೆ? ಅವರ ಒಳತಂತ್ರ ಏನು? ಅವರ ಉದ್ದೇಶ ಏನು? ಇಲ್ಲಿ ಎಲ್ಲಾ ಭಾಗದ ಹಿಂದಿ ವಾಲಗಳನ್ನ ಕರ್ಕೊಂಡ್ಬಂದು ಈಗ ಆಲ್ರೆಡಿ ತುಂಬಿ ನಮ್ಮ ಜನಜೀವನದ ಜೀವನನೇ ಅಸ್ತವ್ಯಸ್ತ ಆಗಿದೆ. ಯಾವ ಕಡೆ ತಿರುಗಿದ್ರು ಕನ್ನಡದವ್ರು ಸಿಗ್ತಾ ಇಲ್ಲ. ಆ ತರ ಪರಿಸ್ಥಿತಿಗೆ ತಂದಿಕ್ಕಿದ್ದಾರೆ. ಒಂದ್ ಕ್ಯಾಬ್ ಆಗಿರ್ಬೋದು, ಒಂದ್ ಆಟೋ ಡ್ರೈವರ್ ಆಗಿರ್ಬೋದು, ಒಂದ್ ಅಂಗಡಿ ಮುಂಗಟ್ಟಲ್ಲಿ ವ್ಯಾಪಾರ ಮಾಡುವಂತವ್ರಾಗಿರ್ಬಹುದು, ಎಲ್ಲಾ ಕಡೆ ಬರೀ ಹಿಂದಿ ವಾಲಗಳೇ ತುಂಬೋಗಿದ್ದಾರೆ. ಅವ್ರ ಗೋಳನ್ನ ಕೇಳಕ್ಕೆ ಆಗ್ತಾ ಇಲ್ಲ. ಅಂತದ್ರಲ್ಲಿ ನಮ್ಗೆ ಅಂತ ತಾನೇ ಕರ್ನಾಟಕ ಇರೋದು. ಕರ್ನಾಟಕ ಯಾರಿಗೋಸ್ಕರ ಇರೋದು? ಕನ್ನಡಿಗರಿಗೋಸ್ಕರನೇ ಇರೋದು. ಅದನ್ ಬಿಟ್ಬಿಟ್ಟು ಎಲ್ಲಾರು ಇಲ್ಲೇ ಬಂದು ಜೀವನ ಕಟ್ಕೊಳ್ಳೋದ್ರ ಜೊತೆ ಅವ್ರ ಭಾಷೆನೂ ಹೇರ್ತಾ ಇದಾರಲ್ಲ, ಇದು ಅಕ್ಷಮ್ಯ ಅಪರಾಧ. ನಾವ್ ಅದನ್ನ ಖಂಡಿಸ್ತೀವಿ. ಸನ್ಮಾನ್ಯ ಗೌರವಾನ್ವಿತ ಕರ್ನಾಟಕ ರಕ್ಷಣಾ ವೇದಿಕೆಯ ನನ್ನ ದೈವ ಸಮಾನರಾದಂತಹ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ಈ ಒಂದು 2 ದಿನದ ಅಹೋರಾತ್ರಿ ನಡೆದಿದೆ, ಅಹೋರಾತ್ರ ಧರಣಿ ನಡೆದಿದೆ. ಹಾಗಾಗಿ ಸರ್ಕಾರಕ್ಕೆ ಒತ್ತಡನ ಹೇರ್ತಾ ಇದೀವಿ. ಕರ್ನಾಟಕದಲ್ಲಿ ಕನ್ನಡವೇ ಮೊದಲ ಪ್ರಾಮುಖ್ಯತೆ ಕೊಡ್ಬೇಕು, ಕನ್ನಡನೇ ಇರ್ಬೇಕು. ಈಗ ಪರಭಾಷಿಕರು ಇಲ್ಲಿ ಬಂದು ನೆಲೆಸಿರೋದ್ರಿಂದ ಅವ್ರಿಗೆ ಕನ್ನಡ ಭಾಷೆ ಅಷ್ಟು ಸ್ವಚ್ಛವಾಗಿ ಶುದ್ಧವಾಗಿ ಬರ್ದೇ ಇರೋ ಕಾರಣ ಇಂಗ್ಲಿಷ್ ಅನ್ನೋದು ಒಂಚೂರು ಇರ್ಲಿ ಅಂತ ಹೇಳಿ ಅನುಸರಿಸ್ಕೊತಾ ಇದೀವಿ. ಅದನ್ನ ಬಿಟ್ಟು ಹಿಂದಿನ ಹೇಳ್ತಾ ಇದಾರಲ್ಲ, ಅದು ನಾವು ಖಂಡಿಸ್ತೀವಿ. ಹಿಂದಿ ಏರಿಕೆ ನಾವು ಅಖಂಡವಾಗಿ ಖಂಡಿಸ್ತೀವಿ. ನಮ್ಗೆ ಹಿಂದಿ ಏರಿಕೆ ಬೇಕಿಲ್ಲ, ಹಿಂದಿ ಬೇಡ, ಕನ್ನಡ ಬೇಕು, ಇಂಗ್ಲಿಷ್ ಸಾಕು ಅಷ್ಟೇ.
ಮೇಡಮ್, ಇದು ಅಹೋರಾತ್ರ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಲ್ಲ, ಇದಕ್ಕೆ ಏನೊಂದು ಸಕಾರಾತ್ಮಕ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತಾ? ಇಲ್ಲ ಇನ್ನೊಂದು ಏನೋ ಒಂದು ಬಂದ್ರು ಅಹೋರಾತ್ರ ಧರಣಿ ಮಾಡಿದ್ರು ಹೋದ್ರು ಆಗುತ್ತಾ? ಏನೋ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತಾ ಮೇಡಮ್ ಸರ್ಕಾರದಿಂದ?
ಇದು ಅಣ್ಣ ಹೇಳ್ದಾಗೆ, ನನ್ನ ಅಣ್ಣ ರಾಜ್ಯಾಧ್ಯಕ್ಷರಾದಂತಹ ಟಿ.ಎ. ನಾರಾಯಣಗೌಡರು ಹೇಳ್ದಾಗೆ ಇದು ಶಾಂತಿಯಾಗಿ ನಡೆದಿರುವಂತಹ ಒಂದು ಅಹೋರಾತ್ರಿಯ ಧರಣಿ. ಇದಕ್ಕೆ ಅವರು ಮನ್ನಣೆ ಕೊಟ್ಟು ಸೂಕ್ತವಾದಂತಹ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕನ್ನಡವೇ ಎಲ್ಲದಕ್ಕೂ ಅನ್ನೋದು ಒಂದು ನಿಲುವನ್ನ, ಗಟ್ಟಿ ನಿಲುವನ್ನ ಕೈಗೊಂಡ್ರೆ ಒಳ್ಳೆ ರೀತಿಲಿ ಇಲ್ಲಿಗೆ ಸಂಪೂರ್ಣವಾಗಿ ಮುಗಿಯುತ್ತೆ. ಇಲ್ಲ ಅಂದ್ರೆ ಡಿಸೆಂಬರ್ 27 ನೋಡಿದಿರ ಹೋರಾಟನ, ಆ ರೀತಿ ಮುಂದಿನ ದಿನಗಳಲ್ಲಿ ಅಣ್ಣ ಅವರ ನೇತೃತ್ವದಲ್ಲಿ ಮುಂದುವರಿಬಹುದು ಅನ್ನೋದು ಲೆಕ್ಕಾಚಾರ.
ಮೇಡಮ್, ಯಾರಾದ್ರೂ ಸರ್ಕಾರದಿಂದ ಉನ್ನತ ಅಧಿಕಾರಿಗಳು ತಮ್ಮ ಹತ್ರ ಮನವಿ ತಗೊಂಡು ಏನಾದ್ರು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರಾ?
ಮುಖ್ಯಮಂತ್ರಿಗಳು ಈಗಾಗಲೇ ಹೋಗಿ ಒಂದು ತಂಡ ನೇತೃತ್ವ, ಅಣ್ಣನ ನೇತೃತ್ವದಲ್ಲಿ ಹೋಗಿ ಕೊಟ್ಟಿದ್ದಾರೆ. ಒಳ್ಳೆ ರೀತಿಯಾದಂತಹ ಮಾತುಗಳನ್ನು ಕೂಡ ಆಡಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ್ಯಾವ ರಾಜ್ಯದಲ್ಲಿ ದ್ವಿಭಾಷಾ ಇದೆ ಹೇಳಿ ನನಗೆ ಅಂತ ಕೂಡ ಮಾತಾಡಿದಾರಂತೆ. ನೋಡುವ, ಅವರ ನೇತೃತ್ವ, ನನ್ನ ಅಣ್ಣನ ನೇತೃತ್ವ ಯಾವತ್ತು ಇಲ್ಲಿವರೆಗೂ ಕೈಗೊಂಡಿರುವಂತಹ ಯಾವ ಹೋರಾಟನೂ ಫೇಲ್ ಆಗಿಲ್ಲ, ಈ ಹೋರಾಟನೂ ಫೇಲ್ ಆಗಲ್ಲ, ಆಗಕ್ ನಾವು ಬಿಡೋದು ಇಲ್ಲ. ನನ್ನ ಅಣ್ಣ ದುಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿ ಕಾಡಿರೋದು ಜೀವಂತ ಉದಾಹರಣೆ. ಯಾವುದೇ ಕಾರಣಕ್ಕೂ ಮಣಿಯಲ್ಲ, ಮಣಿಯೋದಕ್ಕೆ ನಾವ್ಯಾರು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿರುವಂತಹ ದಿಗ್ಗಜ ಕರವೇಯ ಪಡೆ ಬಿಡಲ್ಲ. ಆ ರೀತಿಯಾದಂತಹ ನಿಲುವನ್ನ ನನ್ನಣ್ಣ ಟಿ.ಎ. ನಾರಾಯಣಗೌಡರು ಕಳಿಸ್ಕೊಟ್ಟಿದ್ದಾರೆ. ಅವರ ಮುಂದಾಳತ್ವದಲ್ಲಿ ಅವ್ರು ಹಾಕಿರೋ ದಾರಿಲಿ ನಡೆಯುವಂತದ್ದು ನಮ್ಮೆಲ್ಲ ಕಾರ್ಯಕರ್ತರಿಗೂ ಇದೆ. ಧನ್ಯವಾದಗಳು. ಮಂಜುಳಾ, ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಜಯವಾಗಲಿ, ಜಯವಾಗಲಿ.
ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ ಬೇಡ ಬೇಡ.
ಜಯವಾಗಲಿ, ಜಯವಾಗಲಿ. ಹಿಂದಿ ಬೇಡ.
ಬೇಡವೇ ಬೇಡ.
ಹಿಂದಿ ಬೇಡ.
ಬೇಡ ಬೇಡ.
ಹಿಂದಿ ಬೇಡ.
ಬೇಕೇ ಬೇಕು.
ಕನ್ನಡ ಬೇಕು.
ಬೇಕೇ ಬೇಕು.
ಕನ್ನಡ ಬೇಕು.
ಒತ್ತಡಪೂರ್ವಕವಾಗಿ ಹಿಂದಿಯನ್ನು ಹೇರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಒತ್ತಡಪೂರ್ವಕವಾಗಿ ಹಿಂದಿಯನ್ನು ಕನ್ನಡದ ಮಕ್ಕಳಿಗೆ ಹೇರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.